Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಎರಡು ಘಟನೆಗಳಲ್ಲಿ ಗೃಹ ಸಚಿವರು ಪ್ರೋಗ್ರಾಮ್ನ ಮಿಸ್ ಮಾಡಿದ್ರು. ಒಂದು ಸಿದ್ಧಗಂಗಾ ಮಠದ ಇರ್ಬೋದು, ಇನ್ನೊಂದು ಕರ್ನಾಟಕ ಭವನ ಉದ್ಘಾಟನೆ.
ನೋಡಿ, ಕರ್ನಾಟಕ ಭವನದ ಉದ್ಘಾಟನೆ, ಅದಕ್ಕೆ ಫೌಂಡೇಶನ್ ಹಾಕಿದವನೇ ನಾನು.
Yes
ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಫೌಂಡೇಶನ್ ನಾನೇ ಹಾಕಿದ್ದೇನೆ. ಅದೇನು ಗೊತ್ತಿಲ್ಲ ನನಗೆ, ಕಾರಣಾಂತರದಿಂದ ಅವರು ಯಾರೂ ನನಗೆ ಆಹ್ವಾನ ಮಾಡಿರಲಿಲ್ಲ. ಸೊ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು ಅಂತಂದರೆ ಆಹ್ವಾನ ಇಲ್ಲದೆ ಹೆಂಗೆ ಹೋಗೋದು? ಅದಕ್ಕಾಗಿ ಹೋಗಲಿಲ್ಲ ನಾನು.
ಬಹುತೇಕ ಸಚಿವರು ಬೆಳಗ್ಗೆನೂ ಹೋಗಿಲ್ಲ.
ಗೊತ್ತಿಲ್ಲ, ನಾನು ಹೋಗಿಲ್ಲ. ನನಗೆ ಕರೀದೆ ಹೆಂಗೆ ಹೋಗೋದು ಅಂತ ನಾನು ಹೋಗಲಿಲ್ಲ. ಜೊತೆಗೆ ಅಂಥ ಇಂಪ ಇಂಪಾರ್ಟೆಂಟ್ ಏನು ನನಗೆ ಅನಿಸ್ಲಿಲ್ಲ. ಯಾಕೆಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಇದ್ದಾರೆ, ನಾವೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ನಾನೇನು ಹೋಗಲಿಲ್ಲ. ಇನ್ವಿಟೇಷನ್ ಕೊಟ್ಟು ನಾನು ಕರೀಲಿಲ್ಲ ಅನ್ನೋದು ಕಾರಣ ಅಲ್ಲ, ಆದರೆ ನಾನು ಅಗತ್ಯ ಇಲ್ಲ ಅಂತ ಹೋಗಿಲ್ಲ.
but sir,
ಮಠದ
ಎರಡನೇದು, ಸಿದ್
ಸಾಕಷ್ಟು ಜನ ಸಚಿವರು ಹೋದಾಗ ಒಬ್ರು ಸೀನಿಯರ್ ಮಿನಿಸ್ಟರ್ ಅವರು, ಕಾಂಗ್ರೆಸ್ ಪಾರ್ಟಿ ಹಿರಿಯ ನಾಯಕರು, ಡೆಪ್ಟಿ ಸಿ ಎಂ ಅವರು ಆಗಿದ್ದವರು, ನೀವು ಇನಾಗ್ರೇಷನ್, ನೀವು ನೀವು ಸ್ಟೆಪ್ಪಿಂಗ್ ಸ್ಟೋನ್ ಹಾಕಿದ್ದು ಸರ್ ಕರ್ನಾಟಕ ಭವನಕ್ಕೆ.
ನನಗೇನು ಅಗತ್ಯ ಇಲ್ಲಲ್ರಿ, ನನಗೆ ನನಗೇನು ನನಗೇನು ಅಗತ್ಯನೇ ಇಲ್ಲ ಅದು. ಅವರು ಮುಖ್ಯಮಂತ್ರಿಗಳಿರುವಾಗ ನಮ್ಮದೇ, ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡೋರು ಯಾರು? ಮುಖ್ಯಮಂತ್ರಿಗಳು. ಅವರೇ ಇದ್ದಾರೆ, ನಾವ್ಯಾಕೆ ಹೋಗ್ಬೇಕು?
ಸರ್ ಮಠದ್ದು ಸರ್
ಮಠದ್ದೇನಿಲ್ಲ. ನಾವು ನಮಗೆ ನನ್ನ ನಮ್ಮ ಕುಟುಂಬಕ್ಕೆ ಮಠಕ್ಕೆ ಅವಿನಾಭಾವ ಸಂಬಂಧ. ಸ್ವಾಮೀಜಿಯವರಿಗೂ ನಮ್ಮ ತಂದೆಯವರಿಗೂ ಭಾಳ ದೊಡ್ಡ ಸಂಬಂಧ ಇದ್ದಂಥದ್ದು. ನಾನು ನನಗೆ ಬೇರೆ ಏನೋ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಬೇರೆ ಸಂದರ್ಭದಲ್ಲಿ ನಾವು ನಾವು ತಿಳ್ಕೊಂಡಾಗೆಲ್ಲ ಮಠಕ್ಕೆ ಹೋಗ್ತೀನಿ. ನಾನು ಯಾವಾಗ ಅಂದ್ಕೊಳ್ತೀವಿ ಮಠಕ್ಕೆ ಹೋಗಬೇಕು ಅಂತ ಆವಾಗೆಲ್ಲ ಮಠಕ್ಕೆ ಹೋಗ್ತೀನಿ. ಈಗಲೂ ಕೂಡ ಆ ಕಾರ್ಯಕ್ರಮ ಒಂದು ಮಿಸ್ ಆಗಿದೆ ಬಿಟ್ಟರೆ ನಾನು ಯಾವಾಗಲೂ ಹೋಗ್ತೀನಿ. ನಾಳೆನೋ ಇವತ್ತು ಹೋಗಿ ನನ್ನ ಗೌರವ ಸಮರ್ಪಣೆ ಮಾಡಿ ಬರ್ತೇನೆ.
ಸರ್ ಅದು ವಿಮರ್ಶೆ ಹೆಂಗಾಗ್ತಿದೆ ಅಂದ್ರೆ ಅಧ್ಯಕ್ಷರು ಮತ್ತೆ ಹೋಮ್ ಮಿನಿಸ್ಟರ್ ನಡುವೆ ಮನಸ್ಸು.
ಏ ಇಲ್ಲಪ್ಪ, ಆ ಥರ ಏನಿಲ್ಲ. ನಾನು ಈಗಲೇ ಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀನಿ, ಅಧ್ಯಕ್ಷರ ಮನೆಗೆ ಈಗಲೇ ಹೋಗ್ತೀನಿ, ಮನೆಗೆ ಅವ್ರು ಬಂದಾಗ ಹೋಗ್ತೀನಿ.
ಅವ್ರಿಲ್ವಲ್ಲ ಸರ್.
ಏನಿದೇನು ನಮಗೇನು ಆ ಥರದ್ದು, ನಾವು we are very good friends.